Hi friends, welcome to our channel. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ನಮ್ಮಮ್ಮ ಮತ್ತು ನಮ್ಮಕ್ಕ ಇಬ್ಬರಿಗೂ ಕೂಡ ಮದರ್ಸ್ ಡೇ ವಿಶ್ನ ನಾನು ತಿಳಿಸ್ತಾ ಇದ್ದೀನಿ. ನಮ್ಮಕ್ಕ ನನಗೆ ತಾಯಿ ಸ್ಥಾನ ತುಂಬಿದ್ದಾಳೆ. ಅಂದರೆ ಚಿಕ್ಕ ವಯಸ್ಸಿಂದ ತುಂಬ ಚೆನ್ನಾಗಿ ಕೇರ್ ಮಾಡಿ ನನ್ನನ್ನು ಸಾಕಿದ್ದಾಳೆ. ಹಾಗಾಗಿ ಅವಳು ಕೂಡ ನನಗೆ ತಾಯಿನೇ. ಅವಳಿಗೂ ಶುಭಾಶಯನ ತಿಳಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನೀವು ಶೃಂಗೇರಿ ವ್ಲಾಗ್ನ ನೋಡ್ಬೋದು. ನಾವು ರಜದಲ್ಲಿ ಊರಿಗೆ ಹೋಗಿದ್ವಿ ಅಲ್ವಾ, ಆವಾಗ ಶೃಂಗೇರಿಗೆ ಕೂಡ ಹೋಗಿದ್ವಿ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಶೃಂಗೇರಿಗೆ ಹೋಗ್ತಾ ಇರೋದು. ಸೊ ಬೆಟ್ಟ ಗುಡ್ಡ ಕಾಡು ಇದೆಲ್ಲ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಶೃಂಗೇರಿಗೆ ಹೋಗ್ಬೇಕಾದ್ರೆ ನಮಗೆ ಈ ರೀತಿ ಕಾಡು ಮಧ್ಯದಲ್ಲೇ ಹೋಗ್ತೀವಿ. ಅಲ್ಲಲ್ಲಿ ಊರುಗಳು ಕೂಡ ಸಿಗುತ್ತೆ. ಬೆಟ್ಟ ಗುಡ್ಡ ಕಾಡು ನದಿ ಎಲ್ಲ ಸಖತ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ನೇಚರ್ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಈ ಪ್ರಕೃತಿ ಮಧ್ಯದಲ್ಲೇ ಇರಬೇಕು ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಲೈಫಲ್ಲಿ ಏನೆಲ್ಲ ಟೆನ್ಷನ್ಗಳಿರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ, ಯಾವಾಗಲಾದರೂ ಒಂದು ಟೈಮ್ ಆದ್ರೂ ಈ ಥರದ ಜಾಗಗಳಿಗೆ ನಾವು ಹೋಗಿ ಬರಬೇಕು. ಶೃಂಗೇರಿ ನಾನು ಫ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚಿಕ್ಕಮಂಗ್ಳೂರಿಗೆ ತುಂಬಾ ಹತ್ರ ಇದೆ. ಏನು ಹಬ್ಬಬ್ಬ ಅಂದರೆ ಒಂದು ಎಂಬತ್ತೈದರಿಂದ ತೊಂಬತ್ತು ಕಿಲೋಮೀಟ್ರ್ ಇದೆ. ಆದರೆ ನಾವು ಅಲ್ಲಿಗೆ ಹೋಗೋದಕ್ಕೆ ಇಷ್ಟು ವರ್ಷ ಬೇಕಾಯಿತು. ತನುಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೂ ಕೂಡ ನಾವು ಹೋಗಲಿಲ್ಲ. ಆದರೆ ನಮ್ಮ ಅಕ್ಕ ಮನಸ್ವಿಗೆ ಧ್ರುವಂಗೆ ಇಬ್ರಿಗೂ ಅಕ್ಷರಾಭ್ಯಾಸ ಮಾಡೋದಕ್ಕೆ ಇಲ್ಲಿ ಕರ್ಕೊಂಡು ಹೋಗಿದ್ಲು. ನಾನಿನ್ನು ಕಳಸ ಹೊರನಾಡು ಕೂಡ ನೋಡಿದ್ದೀನಿ. ಅದು ನಮ್ಮ ಅಕ್ಕ ಭಾವನ ಜೊತೆನೇ ಹೋಗಿ ನೋಡಿರೋದು. ನಮ್ಮ ಧ್ರುವಂಗೆ ಅನ್ನಪ್ರಾಶನ ಮಾಡಿಸ್ಬೇಕಾದ್ರೆ ಹೋಗಿದ್ದು. ನಾನು ಹೋಗಲೇ ಇಲ್ಲ, ತನುಗೆ ಅನ್ನಪ್ರಾಶನ ಮಾಡಿಸ್ಲಿಲ್ಲ, ಅಕ್ಷರಾಭ್ಯಾಸ ಕೂಡ ಮಾಡಿಸ್ಲಿಲ್ಲ. ಸರಿ ಬಂದಿದ್ದೀವಲ್ಲ, ಈಗಲಾದರೂ ಹೋಗಿ ನೋಡ್ಕೊಬರೋಣ ಅಂತ ನಂಗೆ ತುಂಬ ಆಸೆ ಆಗಿತ್ತು, ಹಂಗಾಗಿ ಹೋಗ್ತಾ ಇರೋದು. ಆಮೇಲೆ ಶೃಂಗೇರಿ ಅಂದರೆ ನನಗೆ ಬೇರೆ ರೀತಿಯೇ ಕಲ್ಪನೆ ಇತ್ತು, ಬಟ್ ಅಲ್ಲಿ ಹೋದ್ಮೇಲೆ ಬೇರೆ ಥರನೇ ಇತ್ತು. ಒಟ್ಟಾರೆ ನಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಇನ್ನು ಹೋಗ್ತಾ ಆನ್ the ವೇಲಿ ನಮಗೆ ತುಂಬ ನದಿ ಈ ರೀತಿ ಕಾಣಿಸುತ್ತೆ ನೋಡಿ, ಬ್ರಿಡ್ಜ್ಗಳೆಲ್ಲ ಕಾಣಿಸುತ್ತೆ. ಶೃಂಗೇರಿಯಲ್ಲಿ ತುಂಗಾ ನದಿ ಹರಿತಾ ಇದೆ. ತುಂಗಾ ನದಿಯ ತಟದಲ್ಲಿ ಶಾರದಾಂಬೆ ದೇವಾಲಯ ಇದೆ. ಅಂದರೆ ದೇವಾಲಯದ ಪಕ್ಕದಲ್ಲೇ ದೊಡ್ಡ ನದಿ ಇದೆ, ಅದನ್ನು ನಾನು ಮುಂದೆ ತೋರಿಸ್ತೀನಿ ನೋಡಿ. ಈಗ ನಾವು ಶೃಂಗೇರಿನ ತಲುಪಿದ್ದೀವಿ. ಶೃಂಗೇರಿ ಸಿಟಿ ತಲುಪಿದಾಗ ಬಸ್ ಸ್ಟ್ಯಾಂಡಿಂದ ಶೃಂಗೇರಿ ಅಂದರೆ ದೇವಸ್ಥಾನಕ್ಕೆ ಸ್ವಲ್ಪ ದೂರ ಇದೆ. ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಆಟೋದಲ್ಲಿ ತೊಗೊತಾರೆ. ನೀವು ಬಸ್ಸಲ್ಲಿ ಬಂದರೆ, ನೀವು ಬಸ್ಸಲ್ಲಿ ಬಂದುಬಿಟ್ರೆ ಆರಾಮಾಗಿ, ಈಗ ಇನ್ನೇನು ಫ್ರೀ ಇರೋದ್ರಿಂದ ಆರಾಮಾಗಿ ಎಲ್ಲರೂ ನೋಡೋ ಅಂಥ ಅವಕಾಶ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ರಜಾ ಇದ್ದಾಗ ಹೋಗಿ ನೋಡ್ಕೊಂಡು ಬನ್ನಿ, ಆ ತಾಯಿ ದರ್ಶನ ಮಾಡಿಸ್ಕೊಂಡು ಬನ್ನಿ. ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸಕ್ಕೆ ತುಂಬಾ ಒಳ್ಳೆಯದು. ಈಗ ನೋಡಿ ಬಂದಿದ್ದೀವಿ. ಏನಿದೆ, ನದಿ ದಡದಲ್ಲಿ ದೇವಸ್ಥಾನ ಇದೆ. ಮುಂದೆ ಬರ್ತಾ ಇದ್ದಂಗೆ ನೋಡಿ ದೊಡ್ಡ ಗೋಪುರ, ಗೋಪುರ ಸಣ್ಣದಿತ್ತು ಮುಂಚೆ, ಈಗ ದೊಡ್ಡದಾಗಿ ಕಟ್ತಾ ಇದ್ದಾರಂತೆ. ನಮ್ಮ ಅಕ್ಕ ಎಲ್ಲ ಫಸ್ಟೇ ಬಂದಿದ್ರಲ್ವ, ಅವ್ರು ಹೇಳ್ತಾಯಿದ್ರು. ಅಲ್ಲಿಂದ ಬಂದು ನಾವು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ನ ಬಿಟ್ಟು ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ವಿ. ರಾಜಗೋಪುರ ಕಡೆ ಮೇನ್ ಎಂಟ್ರೆನ್ಸ್ ಇಲ್ಲ, ಈ ಕಡೆ ಮುಂದೆ ಬರಬೇಕು, ಇನ್ನೊಂದು ಎಂಟ್ರೆನ್ಸ್ ಇದೆ, ಅಲ್ಲಿಂದ ಹೋಗ್ತಾ ಇದ್ದೀವಿ.
ರೋಡಲ್ಲಿ ಬಂದು
ಹೋಗ್ತಾ ಇದ್ದಾಗ ಅಂದವೆಯಲ್ಲಿ ಪೂಜೆ ಸಾಮಾನು ಕೂಡ ತೊಗೊಂಡ್ವಿ.
ಕೈಕಾಲೆಲ್ಲ ತೊಳ್ಕೊಂಡು ಪೂಜೆ ಸಾಮಾನು ತೊಗೊಂಡು ಇವಾಗ ದೇವಸ್ಥಾನದ ರಾಜ ಬೀದಿ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಈಗ ಒಳಗಡೆ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಆಮೇಲೆ ಇನ್ನೊಂದೇನು ಅಂದರೆ ವಿಪರೀತ ಬಿಸಿಲು, ಕಾಲೆಲ್ಲ ಸುಡ್ತಾ ಇರುತ್ತೆ. ಸ್ಲಿಪ್ಪರಲ್ಲಿ ಬಿಟ್ಟು ಹಿಂಗೆ ಹೋಗ್ತಾ ಇರ್ತೀವಲ್ಲ, ಮಕ್ಕಳೆಲ್ಲ ಸುಡು ಸುಡು ಅಂತ ಇದ್ರು. ಅಲ್ಲಲ್ಲಿ ನೆರಳಿರೋ ಕಡೆ ನಡೆದು ಬಿಡ್ಬೋದು, ಬಟ್ ಬಿಸಿಲಿರೋ ಕಡೆ ಕಲ್ಲು ಮೇಲೆ ನಡೆಯೋದಕ್ಕಾಗೋದಿಲ್ಲ. ಏನಂದರೆ ಫ್ರೆಂಡ್ಸ್, ನೀವು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತೀವಿ ಅಂತಂದರೆ ನೀವು ಹನ್ನೆರಡು ಗಂಟೆ ಒಳಗಡೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ನೀವು ಈ ದೇವಸ್ಥಾನದಲ್ಲಿ ಇರಬೇಕು. ಯಾಕಂದರೆ ಹನ್ನೆರಡು ಗಂಟೆಯಿಂದ ಅಕ್ಷರಾಭ್ಯಾಸ ಮಾಡಿಸ್ತಾರೆ, ಎಲ್ಲರನ್ನೂ ಕೂರಿಸ್ಬಿಟ್ಟು ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಹಂಗಾಗಿ ನಾವಿವತ್ತು ಹೋಗ್ತಾ ಇರೋದು, ನಾವು ಮಧ್ಯಾಹ್ನ ಹೊರಟಿದ್ದೆ ಲೇಟು, ಅಂದರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಆ ಟೈಮಲ್ಲಿ ನಾವು ಹೊರಟಿದ್ದು. ಹೋಗೋ ಅಷ್ಟೊತ್ತಿಗೆ ನಾವು ಮೂರು ಮೂರುವರೆ ಆಗೋಯ್ತು ನೋಡಿ. ಸಖತ್ ಸುಡುತ್ತೆ ಇಲ್ಲಿ, ಕ ಕಲ್ ಮೇಲೆ ಕಾಲಿಡೋಕ್ಕಾಗೋದಿಲ್ಲ. ನಾಲ್ಕು ಗಂಟೆ ಪೂಜೆಗೆ ನಾವು ಇವಾಗ ವೆಯ್ಟ್ ಮಾಡ್ತಾ ಇದ್ವಿ. ನಾಲ್ಕು ಗಂಟೆಗೆ ಮತ್ತೆ ಸಾಯಂಕಾಲ ಪೂಜೆ ಇದೆ, ಆವಾಗ ದೇವಸ್ಥಾನ ಓಪನ್ ಆಗುತ್ತೆ. ದೇವಸ್ಥಾನ ಒಳಗಡೆ ನಾನು ಏನೂ ಕೂಡ ತೋರಿಸಲ್ಲ, ಯಾಕಂದರೆ ಸ್ಟ್ರಿಕ್ಟಾಗಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಏನೂ ಕೂಡ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಅಲ್ಲಿ ನಮಗೆ ಅಕ್ಷರಾಭ್ಯಾಸ ಮತ್ತು ಈ ಮುಂಚೆ ಎಲ್ಲ ಇಲ್ಲಿ ಈ ಬಿಲ್ಡಿಂಗಲ್ಲಿ ಅಕ್ಷರಾಭ್ಯಾಸ ಮಾಡಿಸೋರಂತೆ. ಇವಾಗ ಈ ಕಡೆ ಸೈಡಲ್ಲಿ ಒಂದು ಹಾಲ್ ಇದೆ, ಅಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕೂರಿಸಿ, ತಾಯಿ ತಂದೆನ ಜೊತೆ ಕೂರಿಸಿ ಎಲ್ಲರಿಗೂ ಒಟ್ಟಿಗೆನೇ ಅಕ್ಷರಾಭ್ಯಾಸ ಮಾಡಿಸ್ತಾರಂತೆ. ಸೊ ನೀವು ಏನಾದರೂ ಹೋಗಿ ನಿಮ್ಮ ಮಕ್ಕಳಿಗೆ ಫಸ್ಟ್ ಟೈಮು ಸ್ಕೂಲಿಗೆ ಸೇರಿಸ್ತಾ ಇದ್ದೀರ ಅಂದರೆ ಇಲ್ಲಿ ಹೋಗಿ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಮಕ್ಕಳು ಚೆನ್ನಾಗಿ ಭವಿಷ್ಯತ್ತಲ್ಲಿ ಅವರು ತುಂಬ ಒಳ್ಳೆ ವಿದ್ಯಾವಂತರಾಗ್ತಾರೆ ಅಂತ ಹೇಳಲಾಗುತ್ತೆ.
ಇದೇನು? ಅದೇನು? ಇದೇ ದೇವಸ್ಥಾನನಾ ಅದು? ನಾನು ಅದೇ ದೇವಸ್ಥಾನ ಅನ್ಕೊಂಡಿದ್ದೆ.
ಇಲ್ಲಿ ಶಾರದಾಂಬೆ ದೇವಸ್ಥಾನ ಇಲ್ಲಿದೆ. ಬಟ್ ನಾನು ಮುಂಚೆ ಏನು ಅಂದ್ಕೊಂಡಿದ್ದೆ, ಅದೇನು ಕಲ್ಲಿಂದು ನಮಗೆ ಬಿಲ್ಡಿಂಗು ಅಂದರೆ ಕಲ್ಲಿಂದು ದೇವಸ್ಥಾನ ಕಾಣುತ್ತೆ ನೋಡಿ, ಅದೇ ಶಾರದಾಂಬೆ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಶಾರದಾಂಬೆ ದೇವಸ್ಥಾನ ಅಲ್ಲ, ಇದು ಶಾರದಾಂಬೆ ದೇವಸ್ಥಾನ. ಎಲ್ಲರೂ ಈಗ ವೆಯ್ಟ್ ಮಾಡ್ತಾ ಇದ್ದಾರೆ ನಾಲ್ಕು ಗಂಟೆ ಪೂಜೆಗೆ, ನಾವು ಕೂಡ ಈಗ ಕಾಯ್ತಾ ಇದ್ದೀವಿ. ಓಕೆ, ನಾವು ಬಂದಿದ್ದ ಟೈಮಿಂಗ್ಸಿಗೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ವಿ, ತೊಂದರೆ ಇಲ್ಲ. ನೋಡಿ ಅಲ್ಲಿ ಏನು ಕಾಣಿಸ್ತದೆ ಅದ್ಭುತವಾದಂಥ ದೇವಸ್ಥಾನ, ಅದು ವಿದ್ಯಾಶಂಕರ ದೇವಸ್ಥಾನ. ದೇವಸ್ಥಾನದ ಆವರಣನ ಹಾಗೆಯೇ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿದೆ. ಅಲ್ಲಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಸ್ಟ್ರಿಕ್ಟಾಗಿ ವಿಡಿಯೋ ಮಾಡಬಾರ್ದಂತ, ಬಟ್ ಹೊರಾಂಗಣದಲ್ಲಿ ಎಲ್ಲರೂ ಕೂಡ ವಿಡಿಯೋ ಫೋಟೋ ಮಾಡ್ಕೋತಾ ಇದ್ರು. ಹಂಗಾಗಿ ನಾನು ಕೂಡ ವಿಡಿಯೋನ ಮಾಡಿದ್ದೀನಿ. ನನ್ನ ಕಲ್ಪನೆಯಲ್ಲಿ ಬೇರೆ ಥರ ಇತ್ತು. ನಾನು ಏನು ಅಂದ್ಕೊಂಡೆ, ದೇವಸ್ಥಾನ ಒಳಗಡೆನೇ ಶಾರದಾಂಬೆ ಇರ್ಬೋದು ಆ ಕಲ್ಲಿನ ದೇವಸ್ಥಾನದಲ್ಲಿ ಅಂದ್ಕೊಂಡೆ. ನಾನು ಅದು ವಿದ್ಯಾಶಂಕರ ದೇವಸ್ಥಾನ ಅಂತ ಅಂದ್ಕೊಂಡಿರಲಿಲ್ಲ. ಅಲ್ಲೋಗಿ ನೋಡಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನನಗೂ ಗೊತ್ತಾಗಿದ್ದು. ಅದಾದಮೇಲೆ ಇಲ್ಲೂ ಕೂಡ ಗಣೇಶ ದೇವಸ್ಥಾನ ಇದೆ. ಇಲ್ಲಿ ಮತ್ತೆ ಸುಮಾರು ದೇವಸ್ಥಾನಗಳು, ಚಿಕ್ಕ ಪುಟ್ಟ ದೇವಸ್ಥಾನಗಳೆಲ್ಲ ಇದೆ. ಅಲ್ಲೆಲ್ಲ ಹಾಗೆ ನೋಡಿಕೊಂಡು ಈಗ ನಾವು ಬರ್ತಾಯಿದ್ದೀವಿ. ಇನ್ನು ಮಧ್ಯಾಹ್ನ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಹನ್ನೆರಡರಿಂದ ಎರಡೂವರೆ ತನಕ ಏನೋ ಊಟ ಕೂಡ ಇರುತ್ತೆ. ನೀವು ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಬಂದುಬಿಟ್ರೆ ದರ್ಶನ ಮಾಡಿಕೊಂಡು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಊಟನೂ ಕೂಡ ಮುಗಿಸ್ಕೊಂಡು ಆಮೇಲೆ ನೀವು ಹೊರಡ್ಬೋದು. ಇನ್ನು ಚಿಕ್ಕಮಂಗ್ಳೂರಿಗೆ ನೀವು ಬರ್ತೀವಿ ಅಂದರೆ ಅಲ್ಲಿಂದ ಕಳಸ, ಹೊರನಾಡು ಎಲ್ಲ ನೀವು ಶೃಂಗೇರಿ, ಕಳಸ, ಹೊರನಾಡು ಅದೆಲ್ಲ ಒಂದೇ ರೂಟಲ್ಲಿ ನಿಮಗೆ ಸಿಗೋದ್ರಿಂದ ಅಲ್ಲಿ ಕೂಡ ನೀವು ನೋಡಿಕೊಂಡು ದರ್ಶನ ಮಾಡ್ಕೋಬೋದು. ಕಳಸದಲ್ಲಿ ಕಳಸೇಶ್ವರ ದೇವರ ದೇವಸ್ಥಾನ ಇದೆ, ಹೊರನಾಡಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಅದೆಲ್ಲ ನೋಡಿಕೊಂಡು ನೀವು ಹೋಗ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ ಈ ದೇವಸ್ಥಾನ, ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ.
ಏನಂದರೆ ಬಿಸಿಲಲ್ಲಿ ಅಬ್ಬಬ್ಬಾ ಅನ್ನೋ ಥರ ಇತ್ತು. ಕಾಲು ಇಟ್ಬಿಟ್ರೆ ಕಾಲೇ ಸುಟ್ಟೋಗುತ್ತೇನೋ ಅನ್ನೋ ಥರ ಒಂದು ಫೀಲ್ ಆಗ್ತಾಯಿತ್ತು. ಇಲ್ಲಿ ನೋಡಿ ವಿದ್ಯಾಶಂಕರ ದೇವಸ್ಥಾನ, ನಾನು ಅದರೊಳಗಡೆ ಹೋಗಿ ಬಂದೆ. ಸೂಪರಾಗಿದೆ ಫ್ರೆಂಡ್ಸ್, ತುಂಬ ಹಳೆಯ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಗೋಪುರ ಇದೆ, ಸಾರಿ ಒಂದು ಧ್ವಜಸ್ತಂಭ ಇದೆ, ಅದ್ರ ಎದುರುಗಡೆನೆ ಈ ರೀತಿ ದೇವಸ್ಥಾನ ಇದೆ. ಸೂರ್ಯನ ಕಿರಣ ಕೂಡ ಬೀಳ್ತಾ ಇತ್ತು ಸಾಯಂಕಾಲ. ಇನ್ನು ಇನ್ನು ನೋಡಬೇಕು ಒಳಗಡೆ ಅನ್ನೋ ಅಷ್ಟು ಚೆನ್ನಾಗಿತ್ತು. ಸುಸ್ತಾಗ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ, ಬಿಸಿಲಿಗೆ ಎಲ್ಲ ಒಣಕೊಂಡು ಹೋಗ್ಬಿಟ್ಟಿದ್ದೀವಿ ನೋಡಿ ಸುಸ್ತಿಗೆ. ತನು ಕೂಡ ಬಂದಿದ್ಲು, ಬಟ್ ತನು ಅವ್ರ ಅಪ್ಪನ ಜೊತೆ ನೀರು ಕುಡಿಬೇಕು ಅಂತೇಳಿ ನೋಡ್ಕೊಂಬಿಟ್ಟು ದ ಹಂಗೆ ಗಾಡಿ ಹತ್ರ ಹೋಗಿದ್ದಾಳೆ. ಆವಾಗ ತೆಗೆದಿದ್ದು ತನು ಜೊತೆ ತೆಗೆದಿದ್ದು ಫೋಟೋ, ಅದು ಸ್ವಲ್ಪ ವೀಡಿಯೋಸ್ ಸಿಗಲಿಲ್ಲ. ಅವರಪ್ಪ ಜೊತೆ ಗಾಡಿ ಹತ್ರ ಹೋದ್ಲವಳು. ಹಂಗಾಗಿ ನಾವೀಗ ಇಲ್ಲೇ ನಿಂತ್ಕೊಂಡು ಇದ್ದೀವಿ, ಮತ್ತೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದು. ಆದರೆ ವೀಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ ನಾನು, ಫೋನ್ ಕೂಡ ಚಾರ್ಜ್ ಜಾಸ್ತಿ ಇರಲಿಲ್ಲ. ಮತ್ತೆ ಗಾಡಿ ಹತ್ರ ಹೋಗಿ ಚಾರ್ಜಿಗೆ ಹಾಕೊಂಡ್ರೆ ಆಯಿತು ಅಂತೇಳಿ. ಅದಾದಮೇಲೆ ಇಲ್ಲೇ ನೋಡಿ ತುಂಗಾ ನದಿ ಸೂಪರಾಗಿ ಹರಿತಾ ಇದೆ ನೋಡಿ. ಶೃಂಗೇರಿಯಲ್ಲಿ ದೇವಸ್ಥಾನದ ಆವರಣ ಏನಿದೆ ಅಲ್ಲೇ ದೊಡ್ಡ ತುಂಗಾ ನದಿ ಹರಿತಾ ಇದೆ.
ಇದೆ ನೋಡಿ.
ಈ ತುಂಗಾ ನದಿಯಲ್ಲಿ ಮೀನುಗಳಿದೆ. ನಾನು ಫಸ್ಟ್ ಏನು ಅಂದ್ಕೊಂಬಿಟ್ಟಿದ್ದೆ, ಶೃಂಗೇರಿಯಲ್ಲಿ ಅಲ್ಲೇನೋ ಕಲ್ಯಾಣಿ ಇರ್ಬೋದು, ಆ ಕಲ್ಯಾಣಿ ಒಳಗಡೆ ಮೀನನ್ನು ಸಾಕಿದ್ದಾರೆ ಅಂದ್ಕೊಂಡೆ. ಬಟ್ ಆ ಕಲ್ಯಾಣಿ ಒಳಗಲ್ಲ, ಇದು ತುಂಗಾ ನದಿ. ಈ ನದಿಯಲ್ಲಿ ಈ ಥರ ಸ್ಟೆಪ್ಸ್ ಎಲ್ಲ ನಾನು ಫೋಟೋ ವಿಡಿಯೋದಲ್ಲಿ ನೋಡಿ ಇದು ಒಂದು ಕಲ್ಯಾಣಿ ಅಂತ ನಾನು ಅಂದ್ಕೊಂಬಿಟ್ಟಿದ್ದೆ. ಈ ಥರ ನದಿ ಇರುತ್ತಂತ ಅಂದ್ಕೊಂಡಿರಲಿಲ್ಲ. ನೋಡಿ ಆ ನದಿಗೆ ಒಂದು ಬ್ರಿಡ್ಜ್ ಇದೆ, ಆ ಕಡೆ ಎಲ್ಲ ಮಠ ಎಲ್ಲ ಇದೆಯಂತೆ, ಇಲ್ಲಿಂದ ಆ ಕಡೆಗೆ ಹೋಗ್ತಾರಂತೆ. ನೋಡಿ ದೊಡ್ಡ ಬ್ರಿಡ್ಜ್ ಕೂಡ ಕಟ್ಟಿದ್ದಾರೆ. ಮೀನುಗಳು ಏನಂದರೆ ತುಂಬ ಕ್ಲಿಯರಾಗಿ ಅಲ್ಲಿ ನಾ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದೆ ಅಂದರೆ ಫ್ರೆಂಡ್ಸ್, ಇಲ್ಲಿ ಸಖತ್ತು ಮೀನುಗಳಿದೆ. ನಾವು ಕೂಡ ಕಡಲೆಪುರಿ ತೊಗೊಂಡಿದ್ವಿ ಅಲ್ಲಿ ಹೊರಗಡೆ.
ಎಲ್ಲಿದಪ್ಪ ಮೀನು?
ಅಲ್ಲಿ ನಮಗೆ ಕಡಲೆಪುರಿ ಎಲ್ಲ ಸಿಗುತ್ತೆ, ಹತ್ತು ರೂಪಾಯಿನೋ ಕಡಲೆಪುರಿ ಪ್ಯಾಕೆಟು ಸಿಗುತ್ತೆ.
ಆ ಕಡೆ ಇದೆ.
ನಾನು ಪೂಜೆ ಸಾಮಾನು ಜೊತೆನೇ ಕಡಲೆಪುರಿ ಕೂಡ ತೊಗೊಂಡಿದ್ವಿ. ಕಡಲೆಪುರಿ ಹಾಕೋಣ ಅಂತೇಳಿ ಇವಾಗ ನಿಂತ್ಕೊಂಡಿದ್ದೀವಿ. ಬಟ್ ಇಲ್ಲಿರೋ ಮೀನುಗಳಿಗೆ ಕಡಲೆಪುರಿನೇ ತಿಂದು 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 ಬೋರ್ ಆಗಿಬಿಟ್ಟಿದೆ. ನಾವು ಹಾಕಿದರೆ ಅಂತ ಬಂದ್ಬಿಟ್ಟು ಎಕ್ಸೈಟಾಗಿ ಬಂದ್ಬಿಟ್ಟು ತಿಂತವೇನೋ ಅಂತ ನಾನು ಕಾಯ್ತಾ ಇದ್ದೆ. ಅವು ಹಾಕಿದರೂ ಕೂಡ ಈ ಕಡಲೆಪುರಿ ಕಡೆ ಮೂಸಲೇ ಇಲ್ಲ. ಆಮೇಲೆ ಮುಂದೆ ಮುಂದೆ ಹೋಗ್ತಾ ಇದ್ದಾಗ ಅಲ್ಲಲ್ಲಿ ಒಂದೊಂದು ಮೀನು ಗುಳುಕ್ ಗುಳುಕ್ ಅಂತ ತಿಂತಾ ಇತ್ತು, ಅದನ್ನು ನೋಡಿದ್ವಿ. ಬಟ್ ಮೀನೆಲ್ಲ ಸಖತ್ತು ದಪ್ಪ ದಪ್ಪ ಸೈಜಲ್ಲಿದೆ. ನಾನು ಒಂದು ಹಾಕಿದ ತಕ್ಷಣ ಬಂದ್ಬಿಟ್ಟು ಫುಲ್ಲು ಮೀನುಗಳೆಲ್ಲ ತಿಂದಾಕ್ಬಿಡುತ್ತೇನೋ ಅಂತ ಅಂದ್ಕೊಂಡೆ. ನಾವು ಹೋಗಿದ್ದ ಟೈಮಿಂಗ್ಸಿಗೆ ಇನ್ನೇನು ಮಧ್ಯಾಹ್ನ ಬೇರೆ ಆಗಿತ್ತಲ್ವಾ, ಅವಕ್ಕೂ ಬೆಳಗ್ಗೆಯಿಂದ ತಿಂದು ತಿಂದು ಸಾಕಾಗ್ಬಿಟ್ಟು ಅತ್ಲಾಗೆ ಯಾವ ಪುರಿನೂ ಬೇಡ ಅಂತ ಅನ್ಸುತ್ತೇನೋ. ಇವಾಗ ನೋಡಿ ಅಲ್ಲಿ ಒಂದೊಂದು ಮೀನು ಬಂದ್ಬಿಟ್ಟು ನಿಧಾನವಾಗಿ ಬಂದು ತಿಂತಾ ಇದ್ದಾವೆ. ನೋಡಿ ದೊಡ್ಡ ದೊಡ್ಡ ಮೀನುಗಳಿದೆ. ಬಟ್ ಏನಂದರೆ ಫೋನಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಒಳ್ಳೆ ಕ್ಯಾಮ್ರಾ ತೊಗೋಬೇಕು ಫ್ರೆಂಡ್ಸ್ ನಿಜವಾಗ್ಲೂ. ಇಂಥ ಜಾಗಗಳಿಗೆಲ್ಲ ಹೋದಾಗ ಅಲ್ಲಿಂದು ಕ್ಯಾಮ್ರಾದಲ್ಲಿ ನಾವು ಮಾಡೋ ವೀಡಿಯೋ ಕ್ವಾಲಿಟಿಗೂ ಫೋನಲ್ಲಿ ಮಾಡೋ ವೀಡಿಯೋ ಕ್ವಾಲಿಟಿಗೂ ಬಹಳ ವ್ಯತ್ಯಾಸ ಇದೆ. ಕ್ಯಾಮ್ರಾದಲ್ಲಾದರೆ ಇನ್ನೂ ಕ್ಲಿಯರಾಗಿ ಇರುತ್ತೆ.
ಬಿಡು ಸಾಕು, ಅವನೇ ತಿಂತಾ ಇಲ್ಲ.
ನಂಗೆ ತುಂಬ ಇಷ್ಟ ಒಂದು ಕ್ಯಾಮ್ರಾ ತೊಗೋಬೇಕಂತ.
ಅಲ್ಲೇ ಇದಾವ್
ನೋಡೋಣ, ನಮ್ಮ ವಿಡಿಯೋ ವ್ಯೂಸ್ ನೋಡಿದ್ರೆ ಅಷ್ಟು ಕಮ್ಮಿ ಬರುತ್ತೆ. ಏನು ತೊಗೊಳೋದು ಲೈಫಲ್ಲಿ, ಏನೇನೋ ಆಸೆಗಳು ಇಟ್ಕೊಳ್ತೀವಿ ನಾವು, ಬಟ್ ಅವೆಲ್ಲ ನೆರವೇರಬೇಕಲ್ಲ, ಅವಕ್ಕೆಲ್ಲ ದೇವರು ನಮಗೆ ಆಶೀರ್ವಾದ ಮಾಡಬೇಕು. ನೋಡೋಣ ಮುಂದೊಂದು ದಿನ ಯಾವ ಥರ ನಮಗೆ ಜೀವನದಲ್ಲಿ ಮುಂದೆ ಹೋಗ್ತೀವಿ, ಆವಾಗ ತಗೊಳ್ಳೋವಂಥ ಅವಕಾಶ ಸಿಗುತ್ತೋ ನೋಡೋಣ.
ಆಳ ಐತೆ ಧ್ರುವ, ಈ ಕಡೆ ಬಾ.
ನೋಡಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದೆ. ಕ್ಯಾಮ್ರಾದಲ್ಲಿ ಸಣ್ಣ ಸಣ್ಣ ಕಾಣಿಸ್ತದೆ, ಅಲ್ಲೇ ನಾವು ನೋಡಿದ್ರೆ ಅಬ್ಬಬ್ಬ ಅಂದರೆ ಏನು, ಒಂದೊಂದು ಮೀನೇನು ಒಂದು ಹದಿನೈದು ಕೆ ಜಿ ಹತ್ತು ಕೆ ಜಿ ಮೇಲಿರುತ್ತಲ್ಲ, ಆ ರೀತಿ ಸೈಜಲ್ಲಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಇಲ್ಲೆಲ್ಲ ಸಣ್ಣ, ಈ ಕಡೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಮೀನುಗಳು ಕೂಡ ಇತ್ತು.
ಸಣ್ಣ ಸಣ್ಣ ಮರಿ ನೋಡಲ್ಲಿ ಆಮೇಲೆ.
ಧ್ರುವ ಮನಸ್ವಿ ಎಲ್ಲ ಮೀನುಗಳು ನೋಡಿ ತುಂಬಾ ಖುಷಿಪಟ್ಟರು. ಅವ್ರು ಆಲ್ರೆಡಿ ಬಂದಿದ್ರಲ್ವ, ಹಂಗಾಗಿ ಅವ್ರಿಗೆ ಏನು ಅಷ್ಟು ಒಂದು ಎಕ್ಸೈಟ್ಮೆಂಟ್ ಇರಲಿಲ್ಲ. ತನುಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ತುಂಬ ಚೆನ್ನಾಗಿದೆ, ನೀರು ಕೂಡ ಅಷ್ಟು ಕ್ಲೀನಾಗಿ ಪರಿಶುದ್ಧವಾಗಿ, ನದಿ ಅಂತೂ ಅಷ್ಟು ಚೆನ್ನಾಗಿ ಹರಿತಾ ಇದೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ಈ ಪ್ರಕೃತಿನ ನೋಡಿ, ಏನು ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್. ಆ ತುಂಗಾ ನದಿಯ ತಟದಲ್ಲಿ ಆ ತಾಯಿ ನೆಲೆಸಿರುವಂಥ ಸ್ಥಾನ ಇದು. ಸೊ ಬಂದು ಇಲ್ಲಿ ನೀವು ಆ ತಾಯಿ ದರ್ಶನ ಮಾಡಿ ಒಂದ್ಸಲ, ಖಂಡಿತ ತುಂಬಾ ಚೆನ್ನಾಗಿದೆ. ನೋಡಿ ಹೆಂಗಿದೆ. ಲೈಫಲ್ಲಿ ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತಾರೆ. ನನಗೆ ಎಲ್ಲ ಕಡೆ ಸುತ್ತಾಡಬೇಕು, ಎಲ್ಲ ಪ್ಲೇಸ್ಗಳಿಗೂ ಹೋಗಬೇಕು, ನೋಡಬೇಕು ಅಂತ ತುಂಬ ತುಂಬ ಆಸೆ. ಬಟ್ ಇಷ್ಟು ಇನ್ನೇನು ನಾವು ಹತ್ತತ್ರ ನಲ್ವತ್ತು ರೀಚ್ ಆಗ್ತಾ ಬರ್ತಾ ಇದ್ದೀವಿ, ತರ್ಟಿ ಸೆವೆನ್ ತರ್ಟಿ ಏಯ್ಟ್ ಆಗ್ತಾ ಬಂತು. ಇನ್ನೂ ಕೂಡ ನಮ್ಮ ಚಿಕ್ಕಮಂಗ್ಳೂರು ಹತ್ರದಲ್ಲಿರುವಂಥ ಈ ದೇವಸ್ಥಾನ ನೋಡೋದಕ್ಕೆ ಇಷ್ಟು ವರ್ಷ ಬೇಕಾಯಿತು. ನೋಡಬೇಕಂದ್ರೆ ಜೀವನದಲ್ಲಿ ಸಾಕಷ್ಟು ಪ್ಲೇಸ್ಗಳಿದೆ, ಬಟ್ ನಮ್ಗೆ ಅನುಕೂಲ ಆಗ್ತಾಯಿಲ್ಲ. ಅನುಕೂಲ ಇರೋವಂಥವ್ರಾದರೂ ನಿಮ್ಮ ಜೀವನದಲ್ಲಿ ಏನೇನು ಆಸೆ ಆಕಾಂಕ್ಷೆಗಳಿರುತ್ತೆ ಅದನ್ನು ಹೋಗ್ಬಿಟ್ಟು ನೀವು ನೆರವೇರಿಸ್ಕೊಳ್ಳಿ. ಯಾಕಂದರೆ ಜೀವನ ಇರೋದೇ ಒಂದು. ಆ ಲೈಫಲ್ಲಿ ನಾವು ಎಷ್ಟು ಖುಷಿಯಾಗಿ ಎಷ್ಟು ನಮ್ಮ ಸಮಯವನ್ನು ಯಾವುದಕ್ಕೆ ಒಳ್ಳೆ ರೀತಿಯಲ್ಲಿ ಕಳಿತೀವಿ, ಅದೇ ನಮಗೆ ಜೀವನ ಪರ್ಯಂತ ಅದೊಂದು ಜ್ಞಾಪಕವಾಗಿ ಉಳಿಯುತ್ತೆ. ಅದನ್ನು ನಾವು ನೆನೆಸ್ಕೊಂಡು ನೆನೆಸ್ಕೊಂಡು ಖುಷಿ ಪಡ್ತಾ ಇರ್ತೀವಿ, ಆ ಜಾಗಕ್ಕೆ ಹೋಗಿದ್ವಿ, ಅಲ್ಲಿ ಹಾಗಿತ್ತು ಹೀಗಿತ್ತು ಅಂತೇಳಿ. ಸೊ ಅದೇ ನಮ್ಮ ಲೈಫಲ್ಲಿ ಬರೋದು ಅಂತ ನನಗೊಂದೊಂದು ಸತಿ ಅನಿಸುತ್ತೆ. ಖುಷಿ, ನಾವು ಪಟ್ಟಂಥ ಖುಷಿ, ಆ ಕ್ಷಣಗಳೇ ನಮಗೆ ಬರುವಂಥದ್ದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನಾವು ಆನ್ the ವೇಯಲ್ಲಿ ನಮಗೆ ಟೀ ಎಸ್ಟೇಟ್ ಸಿಗುತ್ತೆ ಇಲ್ಲಿ ಶೃಂಗೇರಿ ಹತ್ರ. ಇಲ್ಲಿ ಎಲ್ಲರೂ ಗಾಡಿ ಸ್ಟಾಪ್ ಮಾಡೋದು, ಫೋಟೋ ಸೆಷನ್ ಮಾಡ್ಕೊಳ್ಳೋದು. ನಾವು ಕೂಡ ಈಗ ಗಾಡಿ ಸ್ಟಾಪ್ ಮಾಡಿಬಿಟ್ಟು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದು ನಿಂತ್ಕೊಂಡಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಲೈಫಲ್ಲಿ ಅಂದರೆ ನೋಡಿದ್ದೀನಿ. ಕೆಳಗೂರ ಹತ್ರನೂ ಕೂಡ ಧರ್ಮಸ್ಥಳ ಹೋಗ್ಬೇಕಾದ್ರೆ ಟೀ ಎಸ್ಟೇಟ್ ಸಿಗುತ್ತೆ. ಈ ಥರ ಹತ್ರದಿಂದ ಬಂದು ಅಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡಿರೋದು. ಇನ್ನು ಟೀ ತೋಟ ಒಳಗಡೆನೇ ಹೋಗಬೇಕು ಅಂತ ಆಸೆ ಇತ್ತು ತನುಗಂತೂ. ಅದರೊಳಗಡೆ ಹೋಗೋಣ ಅಮ್ಮ, ಅದರೊಳಗಡೆ ಹೋಗೋಣ ಅಂದು, ಯಾರ್ದೋ ತೋಟ ಆಮೇಲೆ ಹೋದರೆ ಸರಿಯಾಗಲ್ಲ ಅಂತೇಳಿ ಮುಂದೆನೇ ನಿಂತ್ಕೊಂಡು ರೋಡ್ ಸೈಡಲ್ಲೇ ಒಂದಷ್ಟು ಫೋಟೋಗಳನ್ನ ತೆಕ್ಕೋತಾ ಇದ್ದೀವಿ. ಎಷ್ಟು ನೋಡಿದ್ರೂ ಸಾಕಾಗೋದಿಲ್ಲ. ಇದು ಸುಮಾರು ಸರೌಂಡಿಂಗು ತುಂಬ ದೊಡ್ಡದಾಗೇ ಇದೆ ಇದು ಟೀ ತೋಟ ನೋಡಿ.
ತೆಕ್ಕೊಳ್ಳಿ.
ಸೊ ನಾವು ಫೋಟೋ ತೆಗೊಳಕ್ಕೆ ನಿಂತ್ಕೊಂಡ್ಬಿಟ್ರೆ ಮತ್ತೆ ಹಂಗೆ ಹಿಂಗೆ ಅಂತ ಫೋಟೋಸ್ ತೆಗಿತಾನೇ ಇರ್ತೀವಿ. ಪಕ್ಷಿಗಳೆಲ್ಲ ಗೂಡು ಸೇರ್ತಾ ಇದೆ, ಇನ್ನು ನಾವು ಕೂಡ ಗೂಡು ಸೇರಬೇಕು. ಸೊ ಎಷ್ಟು ನೋಡ್ತಾ ಇದ್ದರೂ ಸಾಕಾಗೋದಿಲ್ಲ, ಆ ರೀತಿಯಾಗಿತ್ತು. ಸೊ ನೋಡ್ಕೊಂಬಿಟ್ಟು ಇವಾಗ ನಾವು ಹೊರಡ್ತಾ ಇದ್ದೀವಿ. ಯಾಕಂದರೆ ಆಲ್ರೆಡಿ ಆರೂವರೆ ಆಗಿಬಿಟ್ಟಿದೆ ಟೈಮು. ಇನ್ನೂ ಜಾಸ್ತಿ ಹೊತ್ತು ಇಲ್ಲೇ ಇರೋಕ್ಕಾಗೋದಿಲ್ಲ, ಯಾಕಂದರೆ ಕಾಡು ಬೇರೆ ಅಲ್ವಾ ಫ್ರೆಂಡ್ಸ್. ಆ ಕಡೆ ಈ ಕಡೆ ತೋಟಗಳು, ಕಾಡು ಕಾಡು ಕೂಡ ಸಿಗುತ್ತೆ. ಹುಷಾರಾಗಿ ಹೋಗ್ಬೇಕು. ಹಂಗಂತೇಳಿ ವೆಹಿಕಲ್ಸ್ ಏನು ಇರೋದಿಲ್ಲ ಅಂತಲ್ಲ, ವೆಹಿಕಲ್ಸ್ ಓಡಾಡ್ತಾನೇ ಇರುತ್ತೆ. ನಾವು ಮಕ್ಕಳೆಲ್ಲ ಇದ್ದಾರಲ್ವ, ಬೇಗ ಹೋಗಿ ಸೇರ್ಕೊಬಿಡೋಣ ಊರು ಅಂತೇಳಿ ಹೊರಟ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ತೋಟ, ಎಸ್ಟೇಟು ಎಲ್ಲ. ಸುಮಾರು ಈ ತೋಟ ಬಾಬಾ ಅಂದರೆ ಒಂದು ಕಿಲೋಮೀಟ್ರ್ಗಿಂತ ಜಾಸ್ತಿನೇ ಇತ್ತು, ದೊಡ್ಡದಾಗಿದೆ ತೋಟ. ಇನ್ನು ಜನಗಳು ಅಲ್ಲಲ್ಲಿ ನಿಂತ್ಕೊಂಡು ಫೋಟೋಸ್ನೆಲ್ಲ ತೆಕ್ಕೊತಾನೇ ಇದ್ದರು. ನೋಡಿ ಇಲ್ಲೂ ಕೂಡ ಒಂದಷ್ಟು ಜನ ತೋಟ ನೋಡಿಕೊಂಡು ಟೀ ತೋಟನ ಫೋಟೋಸ್ ತೆಕ್ಕೋತಾ ಇದ್ದಾರೆ. ಇನ್ನು ನಾವು ಏನಾದರೂ ಬೇಗ ಬಂದಿದ್ವಿ ಅಂತಂದರೆ ಇನ್ನು ನಾವು ಕಳಸ, ಹೊರನಾಡು ಅಲ್ಲೆಲ್ಲ ಹೋಗಿ ಬರ್ಬೋದಿತ್ತು. ಕಳಸ ಅಂತೂ ಬ್ಯೂಟಿಫುಲ್ ಟೆಂಪಲ್ ಇದೆ. ಹೊರನಾಡು ಅನ್ವ ಅನ್ನಪೂರ್ಣೇಶ್ವರಿ ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ಪ್ರಕೃತಿ ಮಧ್ಯದಲ್ಲಿ. ಬಟ್ ಏನಂದರೆ ಇದು ರೂಟು ಒಂಥರ ಕರ್ವ್ ರೂಟು, ಅಂದರೆ ಅಲ್ಲಲ್ಲಿ ಘಾಟ್ ಸೆಕ್ಷನ್ ಥರ ಕರ್ವ್ ರೂಟು. ತುಂಬ ಸೇಫಾಗಿ ಡ್ರೈವಿಂಗ್ ಮಾಡೋವಂಥವ್ರು, ತುಂಬ ಚೆನ್ನಾಗಿ ಡ್ರೈವಿಂಗ್ ಬರೋವಂಥವ್ರು ತೊಗೊಂಬಂದರೆ ಗಾಡಿಗಳನ್ನ ಒಳ್ಳೆಯದು. ಇಲ್ಲಾಂದರೆ ಆರಾಮ್ಸೆ ಬಸ್ಸಲ್ಲಿ ಬರ್ಬೋದು, ಬಸ್ಸಲ್ಲಿ ಬಂದ್ರೂ ಒಳ್ಳೆಯದು. ಓನ್ ವೆಹಿಕಲ್ಸ್ ಅಂದರೆ ತುಂಬ ಕರ್ವ್ ಇದೆ, ಹುಷಾರಾಗಿ ನಾವು ಗಾಡಿ ಓಡಿಸ್ಕೊಂಡು ಬರಬೇಕು. ಇನ್ನು ಕಾಡು ಬೇರೆ ಫಾರೆಸ್ಟ್ ಅಲ್ವಾ, ಹಾಗಾಗಿ ತುಂಬ ಕಷ್ಟದ ರೋಡ್ ಅಂತೇನಿಲ್ಲ. ಇನ್ನು ಹೊರ್ನಾಡಲ್ಲಿ ಅಂತೂ ತುಂಬ ಕರ್ವಿದೆ, ಅಲ್ಲಿ ಹೋಗ್ಬೇಕು ಅಂದ್ರೂ ಸ್ವಲ್ಪ ಹುಷಾರಾಗಿ ಹೋಗಬೇಕು. ಕಳಸೇಶ್ವರ ದೇವಸ್ಥಾನವೂ ಅದ್ಭುತವಾಗಿದೆ ಫ್ರೆಂಡ್ಸ್, ಅಲ್ಲೂ ನೀವು ಒಂದು ಟೈಮ್ ನೋಡಬೇಕು. ಈ ಸಲ ನಮ್ಗೆ ಹೋಗೋಕ್ಕಾಗಲಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ಅವಕಾಶ ಸಿಕ್ಕಿದರೆ ಅಲ್ಲಿಗೂ ಕೂಡ ಹೋಗಿ ಬರ್ತೀವಿ.
ಕತ್ಲಾಗ್ತಾ ಬಂತು, ಇನ್ನೇನು ನಾವು ಮನೆ ಸೇರ್ತಾ ಇದ್ದೀವಿ. ಸೊ ವ್ಲಾಗ್ ಇನ್ನೂ ಹೆಚ್ಚು ಏನು ಮಾಡೋಕ್ಕಾಗಲಿಲ್ಲ, ಇಷ್ಟೇ ವ್ಲಾಗು, ಊರಿನ ವ್ಲಾಗು ಇದು ಲಾಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನನ್ನ ಡೈಲಿ ರೋಟೀನ್ ವ್ಲಾಗ್ನ ಶೇರ್ ಮಾಡ್ತೀನಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ, ನನ್ನ ಚಾನಲ್ ಮೇಲೆ ಇರಲಿ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.